ಹಾಯ್ ಎಲ್ರಿಗೂ ನಮಸ್ಕಾರ, ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇದು ಆಫ್ ಮಾಡಿ ಪ್ಲೀಸ್. Thank you. ನಾವಿವತ್ತು ನಾನು ಮತ್ತು ನನ್ನ ಮಗ ಹಾಗೆ ನನ್ನ ಹಸ್ಬೆಂಡ್ ಮೂರು ಜನ, ಸಾರಿ ಮಗ ಅಂದರೆ ಸಾರಿ ನನ್ನ ಅಳಿಯ, ನನ್ನ ಅಳಿಮಯ್ಯ ಇವನು.
ಮಗ ಅಳಿಯ
ನಾವು ಮೂರು ಜನ ಆ್ಯಕ್ಚುಲಿ ಯಾವ ಮಾಲ್ ಹೋಗ್ತಿದ್ದೀವಿ? Forum mall. ನಾನು ಬೆಂಗಳೂರಲ್ಲಿ ಅಷ್ಟು ವರ್ಷ ಇದ್ರೂ ಕೂಡ ಫೋರಮ್ ಮಾಲ್ನೇ ನಾನು ನೋಡಿಲ್ಲ. ನಾನು ನೋಡಿರೋದೇ RMZ, Orion ಮಾಲು, ಆಮೇಲೆ ಮಂತ್ರಿ ಮಾಲು, ಮೂರೇ ನಾನು ನೋಡಿದ್ದು. ಇದೇ ಫಸ್ಟ್ ಟೈಮ್ ನಾನು ಫೋರಮ್ ಮಾಲಿಗೆ ಹೋಗ್ತಾ ಇರೋದು. ಆದರೂ ಬೇಜಾರಾಗ್ತಿದೆ, ಅವರೆಲ್ಲರೂ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಾವು ಮೂರು ಜನ ಹೋಗ್ತಿದ್ವಿ. ಹಾಯ್ ಮಾಡು ಕಂದ. Hi, thank you. Actually ಇವನ್ ಯೂಟ್ಯೂಬ್ ಇವ್ ನೋಡೋಷ್ಟು ನಾನು ಇವತ್ತಿನವರೆಗೂ ನಾನು ನೋಡೇ ಇಲ್ಲ. ಇವ್ ನೋಡೋ ಕಂಟೆಂಟ್ಗಳೆಲ್ಲ ಬೇರೆ ಲೆವೆಲ್. ಆ್ಯಕ್ಚುಲಿ ಫಾರಿನ್ ಮಕ್ಕಳು ನೋಡ್ತಾರಲ್ಲ ಆ ಥರ ಕಂಟೆಂಟ್ಗಳನ್ನೇ ನೋಡೋದು. ನಾವೆಲ್ಲ ಮೂವಿ ಕಾರ್ಟೂನ್ ನೋಡ್ಕೊಂಡು ಬೆಳೆದ್ರೆ ಇವನ್ ಯೂಟ್ಯೂಬ್ ಚಾನಲಲ್ಲಿ ಹೆಂಗೆ ವ್ಲಾಗ್ ಮಾಡ್ತಾರೆ ಅಂತ ನೋಡ್ಕೊಂಡೇ ಬೆಳೀತಿದ್ದಾರೆ. ನೋಡಬೇಕು, ನೆಕ್ಸ್ಟ್ ನನ್ನ ಬಿಟ್ಟರೆ ಇವನೇ ನನ್ನ ಇಡೀ ಫ್ಯಾಮಿಲಿ ಯೂಟ್ಯೂಬ್ ವ್ಲಾಗರ್ ಆಗ್ತಾನೆ ಅಂತ ಅನ್ಸುತ್ತೆ. ಅಯ್ಯೋ ಹಾಯ್ ಮಾಡು ಮಗ್ನೆ.
ಆ್ಯಕ್ಚುಲಿ 8-9 ವರ್ಷ ನಾನು ಬೆಂಗಳೂರಲ್ಲಿ ಇದ್ದರೂ ಕೂಡ ಫೋರಮ್ ಮಾಲ್ನೇ ನಾನು ನೋಡಿಲ್ಲ. ನಾನು ನೋಡಿದ್ದೆ ಒಂದು 3-4 ಮಾಲ್ಗಳಷ್ಟೇ. ಇದೇ ಫಸ್ಟ್ ಟೈಮ್ ಅದು ಮಯೂಕಿಂದ ಫೋರಮ್ ಮಾಲ್ ನೋಡಂಗಾಯಿತು.
ಅಪ್ಪಚ್ಚ ಆ ಪಚ್ಚ ಅಪ್ಪಚ್ಚ ಆ ಪಚ್ಚ ಅಪ್ಪಚ್ಚ ಆ ಆಹ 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 ಮಾಡು ಮಯು. ಆ ಪಚ್ಚ ಅಪ್ಪಚ್ಚ ಆ ಪಚ್ಚ ಅಪ್ಪಚ್ಚ ಆ ಪಚ್ಚ ಅಪ್ಪಚ್ಚ ಆ ಆಹ ಆಹ.
ನೋಡಿ ಎಷ್ಟು ದೊಡ್ಡದಿದೆ ಇದು.
ನಾನು ಯಾವತ್ತೂ ಬಂದೇ ಇರಲಿಲ್ಲ ಫೋರಮ್ ಮಾಲ್ಗೆ, ತುಂಬ ದೊಡ್ಡದು.
Forum Mall. Pim pom. Forum Mall.
Basement parking.
Basement parking.
Parking ಅಲ್ಲೇ ದುಡ್ಡು ಮಾಡ್ಬೋದು.
ಹೌದು. ಚಿಚ್ಚು ಅಯ್ಯೋ ಸಾರಿ.
ಮಾವ ಮತ್ತು ಹಳಿಮಯ್ಯ ಮುಂದೆ ಹೊರಟ್ರು. ನಾನು ಮಯೂಕನ್ನ ಯಾವಾಗಲೂ ಚೀಚು ಚೀಚು ಅಂತಲೇ ಅಂತಿರ್ತೀನಿ. ಚೀಚು ಅಂದರೆ ಈ ಮಯೂಕ್ ತಮ್ಮ. ಅವನ ಹೆಸ್ರು ಹೇಳಿ ಹೇಳಿ ಯಾವಾಗ್ಲೂ ಇವನಿಗೂ ಅವನ ಹೆಸರೇ ಹೇಳಬೇಕು ಅಂತ ಅನಿಸುತ್ತೆ.
ಚಿಚ್ಚು ಮಯು ಈಗ
ಫೋರಮ್ ಮಾಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ದೊಡ್ಡದು. ನಾನು ಇಷ್ಟು ವರ್ಷ ನೋಡಿದ್ದು ಮಾಲ್ಗಳಲ್ಲೇ ತುಂಬ ದೊಡ್ಡ ಮಾಲ್ ಅಂದರೆ ನನಗೆ ನಾನು ನೋಡಿದ್ರಲ್ಲಿ ಫೋರಮ್ ಮಾಲು. ನಿಮಗೆ ಯಾವುದಾದ್ರೂ ದೊಡ್ಡ ಮಾಲ್ ಬೆಂಗಳೂರಲ್ಲಿ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನಾನು ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡ್ತೀನಿ.
ಇದು ಸಖತ್ ದೊಡ್ಡದು, ಇಡೀ ದಿನ ಸುತ್ತಾಡಿದ್ರೂ ಕಂಪ್ಲೀಟ್ ಆಗ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ನಾವು ಹೋಗಿದ್ದ ಟೈಮಲ್ಲಿ ಏನೋ ಫೆಸ್ಟಿವಲ್ ಇತ್ತು. ಇದು ತುಂಬಾ ಹಳೇ ವಿಡಿಯೋ, ಈಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ಟೈಮಲ್ಲಿ ಈ ವಿಡಿಯೋಗಳನ್ನೆಲ್ಲ ಮಾಡ್ಕೊಂಡಿದ್ದು. ಬಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು, ನೋಡೋದಕ್ಕೂ ಸಖತ್ತಾಗಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮಯೂಕಿಗಾಗಿರ್ಬಹುದು, ನನಗೆ, ಕೌಶಿಕ್ ಅವರಿಗೆ, ಮೂರು ಜನ ಫುಲ್ ಖುಷಿಯಾಗಿ ನೋಡ್ಕೊಂಡು ಬಂದಿದ್ದು.
ವಿಕ್ಟ್ರಿ
ಟಾಪ್ ಇಂದ ನೋಡಕ್ಕಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು.
ಸಕ್ಕತ್ತಾಗ್ ಬಂತಲ್ಲ.
ಆಕ್ಚುಲಿ ನಾನಂತೂ ಇಲ್ಲಿವರೆಗೂ ಮಾಲಲ್ಲಿ ನಾನು ಏನೂ ಬೈ ಮಾಡಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಆ ಕಡೆ ನೋಡಿ,
ನಾನು ಒಂದೇ ಮಾಲಿಗೆ ಹೋದ್ರೆ KFC,
ಕೆಳಗಿಂದ ಇಲ್ಲಿಂದ
ನಾವಿಬ್ರು ಹಿಂಗ್ turn ಆಗ್ತೀವಿ ಹಿಂದೆ ಹೋದ್ರೆ.
Domino's, burger ಇಷ್ಟೇ, ಮೆಕ್ಡಿ, ಬರ್ಗರ್ ಕಿಂಗ್ ಇಷ್ಟೇ, ಇಷ್ಟರಲ್ಲೇ ಮುಗಿಸ್ತೀನಿ. ಶಾಪಿಂಗ್ ಅಂತೂ ಇಲ್ವೇ ಇಲ್ಲ. ನಾನು ಇವತ್ತಿನವರೆಗೂ ಮಾಲಲ್ಲಿ ಒಂದೇ ಒಂದ್ ಜೊತೆ ಬಟ್ಟೆ ತಗೊಂಡಿದ್ದು, ಅದು ತುಂಬಾ ಇಷ್ಟ ಆಯ್ತು ಅಂತ ತಗೊಂಡೆ. ಬಟ್ ಅದನ್ನ ಒನ್ ಟೈಮ್ ಅಷ್ಟೇ ಹಾಕಿರೋದು, ಶಾರ್ಟ್ ಡ್ರೆಸ್ಸು, ಮತ್ತೆ ಅದನ್ನ ಹಾಕ್ಲೇ ಇಲ್ಲ. ಆದ್ರೆ ಫೋರಮ್ ಮಾಲ್ ತುಂಬಾ ಚೆನ್ನಾಗಿತ್ತು, ತುಂಬಾ ಕ್ಲೀನ್ ಆಗಿತ್ತು, ಸಖತ್ತಾಗಿತ್ತು, ತುಂಬಾ ಖುಷಿ ಆಯ್ತು ನನಗೆ ಅಲ್ಲಿಗೆ ಹೋಗಿ. ನೀವು ಯಾರಾದ್ರೂ ಫೋರಮ್ ಮಾಲ್ ಬೆಂಗಳೂರಲ್ಲಿ ಇದ್ಕೊಂಡು ಫೋರಮ್ ಮಾಲಿಗೆ ವಿಸಿಟ್ ಮಾಡಿಲ್ಲ ಅಂತಂದ್ರೆ ವಿಸಿಟ್ ಮಾಡಿ. ಒನ್ ಡೇ ಫುಲ್ಲು ಬೇಕು ಆ್ಯಕ್ಚುಲಿ ಸುತ್ತಾಡಕ್ಕೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಮೇಲೆ ಇಂಟೀರಿಯರ್ ನೋಡೋಣ ಅಂತ ಹೋದ್ವಿ. ಇಂಟೀರಿಯರ್ ಡಿಸೈನ್ ಎಲ್ಲ ಹೆಂಗೆಲ್ಲ ಮಾಡಬಹುದು, ಬೆಡ್ರೂಮ್ಗಾಗಿರ್ಬಹುದು, ಹಾಲಿಗೆ ಅಂತ ಹೇಳ್ಬಿಟ್ಟು. ಈ ಚೇರ್ ಒಂದು ಇಷ್ಟ ಆಯ್ತು, ಮತ್ತೆ ಆ ಕಲರ್ ಕೂಡ ಇಷ್ಟ ಆಯ್ತು. ಬಟ್ ಎಲ್ಲದ್ರ ಮೇಲೂ ಪ್ರೈಸ್ ನೋಡಿದ್ರೆ 1 ಲಕ್ಷ 2 ಲಕ್ಷ ಅಂತಾನೆ ಇತ್ತು. ಆ ಮಂಚದ ಮೇಲೆ, ಬೆಡ್ ಮೇಲೆಲ್ಲ. ಇದ್ರ ಸವಾಸ ಬೇಡ ಅಂತ ಹೇಳ್ಬಿಟ್ಟು ಹಂಗೆ ನೆಕ್ಸ್ಟ್ ಮುಂದೆ ಹೋದ್ವಿ. ಸಖತ್ ಚೆನ್ನಾಗಿರೋ ಗೇಮ್ಸ್ ಎಲ್ಲ, ಆಕ್ಟಿವಿಟೀಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ನಾವೇನು ಆಟ ಆಡ್ಲಿಲ್ಲ, ಏನಾದ್ರೂ ತಿನ್ನೋಣ ಅಂತ ಹೋದ್ವಿ. ಆಕ್ಚುಲಿ ಕೌಶಿಕ್ ಅವರು ಅವತ್ತು ವೆಜ್ಜು, ಅವರು ವೆಜ್ ಬರ್ಗರು, ನಾನು ಮತ್ತೆ ಮಯೂಕು ಇಬ್ರು ಚಿಕನ್ ಬರ್ಗರ್ ತಗೊಂಡ್ವಿ.
ಮಯು ಬಾಯ್ ಬಾಯ್. ಚೆನ್ನಾಗಿತ್ತ ಮಯು? ಏನ್ ಚೆನ್ನಾಗಿತ್ತು?
ಬರ್ಗರ್ ತಿಂದ್ವಿ,
ಚೆನ್ನಾಗಿತ್ತಾ? ಮಾಲ್ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು.
ಸರಿ, ಓಕೆ, ನಾ ಗೇಮ್ ಸ್ಟಾರ್ಟಾ? ಆಫ್ರಿಕಾ. ಹೇಳು. ಏಷ್ಯಾ ಮತ್ತೆ ಎ ಅಮೆರಿಕ ಆಗಲ್ವಾ?
ಆಗತ್ತೆ.
ಆಗುತ್ತೆ, ಅಮೆರಿಕ. ಎ ಅಮೆರಿಕ ಮತ್ತೆ
Air Asia,
A A
Air Asia, Air Asia,
air Asia,
ಉಂಟ Flight.
Air Asia ಅನ್ನೋದು ಫ್ಲೈಟ್ ಅದು ಚಿನ್ನಿ. ಹ್ಮ್.
Andhra Andhra Pradesh.
Andhra Pradesh,
H.
SH.
ಹಾಂ.
Hyderabad.
E D ಹೇಳು. ಹೈದರಾಬಾದ್.
ಹೈದರಾಬಾದ್ ಆಯ್ತಾ? ಡಿ.
ಡೆಲ್ಲಿ.
Delhi,
ಹಾ, ಹೇಳ್ಕೊಡ್ಬಾರ್ದು. ಡೆಲ್ಲಿ.
I ಹೇಳಿ.
Italy, Italy,
Italy.
ಹಾಂ.
Italy, Italy.
Y Chinni.
Y ಬರುತ್ತಾ ಐ ಬರುತ್ತಾ?
ಇಟಲಿ ವೈ
ವೈಯಲ್ಲಿ ಯಾವುದು ಇಲ್ಲ.
ಇದೆ ಇದೆ, ಯಾಕಿಲ್ಲ
ಇದೆ ಚಿನ್ನಿ. ಅಯ್ಯೋ
ಹೇಳು.
ಮಾತಾಡ್ತಾ ಹೋದ.
ವೈ.
ಯೋಕ್ಷೇರ್.
ಯೋಕ್ಷೇರ್ ಯಾರು? ಹೌದಾ?
ಆಸ್ಟ್ರೇಲಿಯಾದಲ್ಲಿ ಯೋಕ್ಷೇರ್ ಅಂತ ಒಂದು ಇದಿದೆ.
ಯೋಕ್ಷೇರ್ ಅಂತ, ಓಕೆ. ಆರಾ?
ಹ್ಞೂ.
ರಷ್ಯಾ.
ಆರು ಲಕ್ಷೇರ್, ಆರು ಇ ಬರುತ್ತೆ. ಟಿ ಇ.
ಈಜಿಪ್ಟ್.
ಹ್ಞೂ.
ಹಾ. ಟಿ ಥೈಲ್ಯಾಂಡ್. ಹೇಳು.
ಹ್ಞೂ.
ಡೆಲ್ಲಿ.
ಡೊಮಿನಿಕ್ ಡೊಮಿನಿಕ್ ಡೊಮಿನಿಕೋ ಡೊಮಿನಿಕೋ.
ಡೆಲ್ಲಿ ಆಯ್ತು, ಡೆಲ್ಲಿ. ಓ ಓ ಓ ಓ ಏನಿದೆ?
ಹಾಂ.
ಇದೆಯಾ?
ಇದೆ, ಒಡಿಶಾ.
ಒಡಿಸ್ಸಾ. ಒಡಿಸ್ಸಾ.
ಹ್ಞೂ.
ಖಾಲಿ ಆಗಿಲ್ಲ, ಇದೆ.
ಇದೆ.
ಇಲ್ಲ, ಇದೆ, ನನಗೆ ಗೊತ್ತಾಯ್ತು, ನನಗೆ ಗೊತ್ತಾಯ್ತು. ಪಾಸಾ?
ಅಂಟಾರ್ಟಿಕಾ ಹೇಳ್ತೀನಿ.
ಅಂಟಾರ್ಟಿಕಾ. ಮತ್ತೆ ಏನಾ?
ಹಾಂ.
ಅಫ್ಘಾನಿಸ್ತಾನ್.
ಹಾಂ.
ಹೇಳು. ಹಾ, ಎನ್.
ಆಫ್ರಿಕಾ. ಎನ್ನ ಎಂತ ಎನ್ನ ಒಳ್ಳೆ ಅಫ್ಘಾನಿಸ್ತಾನ್.
ಅಫ್ಘಾನಿಸ್ತಾನ್. ಹಾ.
ಎನ್ನ ನೈಜೀರಿಯಾ. ಹಾಂ, ನೈಜೀರಿಯಾ.
ನೈಜೀರಿಯಾ. ಮತ್ತೇನಾ?
ಹಾಂ.
ಮತ್ತೆ
ಜೀರಿ ಹಾಂ.
ಅಸ್ಸಾಂ.
ಹ್ಞೂ.
ಹ್ಮ್ ಹ್ಮ್
ಹ್ಞೂ, ಮೈಸೂರು.
ಹಾ, ಮೈಸೂರು ಆಗುತ್ತಲ್ಲ ಎಮ್. ಆರಾ?
ಮೈಸೂರು you ಬರತ್ ಕಣ್ರಿ.
Are you ಸಾರಿ. ಆಯ್ತು ಆಯ್ತು, ನಮಗೆ ನಾವೇನು ಇಂಗ್ಲೀಷಲ್ಲಿ ಏನು ಪಂಟ್ರಲ್ಲ ಬಿಡಿ, ಕನ್ನಡ ಮೀಡಿಯಂ ಸ್ಟೂಡೆಂಟು.
ಯುರೋಪ್ you ಬರಲ್ಲ. You. ಹ್ಞೂ.
ಹಾಂ, ಇಲ್ಲ ಇಲ್ಲ ಮಗನೇ, ಯುನೆಸ್ಕೋ,
You you ಹೇಳ್ತೀನಿ. <laughs>
ಯೂನಿಕೋಡ್,
<laughs>
you Europe. ಇಲ್ಲ, ಸರಿ ಸರಿ,
ಯುರೋಪ್ ಬರಲ್ಲ. You south Lakshmi.
you ಆಯ್ತು, ಹೇಳಿ ನೀನು, ನೀವು ಹೇಳಿ, ನೀವು ಹೇಳಿ.
ಮತ್ತೆ ಯು ಅಲ್ವಾ?
ಹಾಂ,
ಹ್ಞೂ, ಯುರುಗ್ವೆ.
ಯುರುಗ್ವೆ.
ಹ್ಞೂ, ಯುರುಗ್ವೆ ಇದೆ ನೋಡಿ, ಬೇಕಾ ಹುಡುಕಿ.
ಹಾಂ, ಸುಳ್ಳು ಸುಳ್ಳು ಹೇಳ್ಬಾರ್ದು. ಇದೆಯಾ ಯುರುಗ್ವೆ?
ಅದು ಹಾಕಿಗಿರಲ್ಲ.
ಹಾಂ, ಆಗ್ತೀನಿ ನಾನು.
ಸುಮ್ಮನೆ ಹಾಕ್ಬೇಡಿ, ನಾನು ಹೇಳ್ತೇವೆ.
ಯುರುಗ್ವೆ. ಸುಳ್ಳ ಸುಳ್ಳು ಸುಳ್ಳು ಹೇಳಿದ್ದ ನನಗೆ ಸುಳ್ಳು.
<laughs> ಹ್ಞೂ.
ಹಾಂ, ಹೇಳಿ.
ಕಾರಲ್ಲಿ ಬರುವಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ದಲೇ ಒಂದಿಷ್ಟು ಗೇಮ್ ಆಟ ಆಡ್ಕೊಂಡು ಬಂದ್ವಿ. ಆನಂತರ ಜುಡಿಯೋ ಬಂದ್ವಿ.
ಅವರು.
ಜುಡಿಯೋದಲ್ಲಿ ನನಗೊಂದೆರಡು ಟಾಪು ಹಾಗೆ ಒಂದು ಜೀನ್ಸ್ ತುಂಬ ಇಷ್ಟ ಆಯಿತು.
ನೋಡಿ, ಗ್ಯಾಪ್ ಅಲ್ಲಿ.
ಅದು ಮೂರೂ ನಾನು ಬೈ ಮಾಡಿದೆ. ಅದೇಗಿತ್ತು ಅಂತ ತೋರಿಸ್ತೀನಿ, ಬಟ್ ಕಡಿಮೆ ಪ್ರೈಸಿಗೆ. ಯಾಕೆಂದರೆ ನಾನು ತೊಗೊಂಡಿದ್ದು 15 ಇಯರ್ಸ್ ಬೇಬೀಸಿಗೆ ಡ್ರೆಸ್ ಇರುತ್ತಲ್ಲ, 15 ಇಯರ್ಸ್ ಗರ್ಲ್ಸ್ ಬೇಬೀಸ್ಗೆ ಅಂಥ ಡ್ರೆಸ್ನ ನಾನು ತೊಗೊಂಡಿದ್ದು. ನನಗೆ ಅದು ಕರೆಕ್ಟಾಗಿ ಸೆಟ್ ಆಗ್ತಿತ್ತು, ಹಾಗಾಗಿ ಆ ಡ್ರೆಸ್ನ ನಾನು ತೊಗೊಂಡೆ.
Finally day complete. Bye Malchini.
Bye.
Not all joint problems need surgery.
ಅಲ್ಲಿ
ಇದು ಯಾರಿಗೆ?
ಇದು ಬೇಬಮ್.
ಇದು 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 ಚಾಕ್ಲೇಟು <laughs> ನಿಂಗಲ್ಲ ಅದು.
ಎರಡು ಬೇಬಮ್ ನಂಗೆ.
ನಾನು ತೊಗೊಂಡಿದ್ದ ಟಾಪು ಇದೊಂದು ಜೀನ್ಸ್ ಟಾಪು ಮತ್ತು ಇದೊಂದು, ಎರಡು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಬ್ಲೂ ಕಲರ್ ಒಂದು ಜೀನ್ಸ್ ತೊಗೊಂಡೆ. ಮೂರನ್ನೂ ನಾನು ತೊಗೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ವೈಸು. ಓಕೆ, ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. Take care, bye, love you all.